ಚಾಕ್ರಿಗೆ ತ್ರಾಸ ಆಕತಿ. ಹೆಸರು ಇಡೋದು ಬೇಡ.
ತಿಳ್ಕೊ ಬಡಿಗೆ ಹಿಡಿದಿಲ್ಲ ಅವ್ರ ನೆಟ್ ಬಡಿಗೆ ಹಿಡಿಲಿ ನೆಟ್ ತಿಳ್ಕೊ ಅವ್ರನ್ನ.
ನೆಟ್ ಇರ್ಲಿ. ಯಾಕ ಅವ್ರಿಗೆ ತಿಳಿದಟ್ ನಮಗೆ ತಿಳಿಯಂಗಿಲ್ಲ.
ಬಡ್ಯಾಗಿಂತ್ರ ಬಂದಾರ.
ಹೆಸರು ಇಡೋದು ಬೇಡದಲ್ಲ.
ನೆಟ್ ಇರ್ಲಿ ಹೇಳ.
ಇರ್ಲೆ.
ನೆಟ್ ಇರ್ಲಿ.
ಇರ್ಲಿ.
ಮುಂದೆ ಅವ್ರ ಹಿಂದೆ ನಾವ.
ಅದಲ್ಲ.
ಮುಂದೆ ಅವ್ರ ಇಟ್ಕೊಂಡು ಹೋಗುದ.
ಮುಂದೆ ಅವ್ರನ್ನ ಬಿಟ್ಟು ನಂದೇನೈತಿ?
ಅದಕ್ಕ ಬಾಯಪ್ಪ.
ಅವ್ರನ್ನ ಬಿಟ್ಟು ಏನೈತಿ?
ದಯ ಬಿಟ್ಟು ನಂದೇನೈತಿ? ಇದನ್ನ ಹೇಳ್ಬೇಕ್ರಿ. ಟೈಮ್ ಎಷ್ಟು ಮಾಡ್ಬೇಡ್ರಿ. ಇರ್ಲಿ. ಇದನ್ನ ಹೇಳ್ಬೇಕು. ಏನು ಅವ್ರು ಹೊತ್ಕೋತಿರು, ನೀವು ಹೊತ್ಕೋತಿರು, ದೈವ ಹೊತ್ಕೋತಿರು, ಹಿರಿಯರು ಹೊತ್ಕೋತಿರು.
ಅದನ್ನ ನೀನ ಹೊತ್ಕೋಬೇಕು ಈಗ ಒಟ್ಟ. ನಿನ್ನ ಮ್ಯಾಗನ ವಾಜ್ಯ ಈಗ ಅದು.
ಹೇಳ ಮುದಕ.
ಹೇಳ.
ಶಲಿಕೆ ರಾಜ್ ಹೇಳ್ತಾನ. ಹೆಂಗೆ ಹೇಳ್ತಾನ? ಹಂಗ ಹೇಳ್ತಾನ ಅದಲ್ಲ, ಹಂಗ ಹೇಳ್ತಾನ. ಹೆಂಗೆ ಹೇಳ್ತಾನ? ರೊಕ್ಕ ಹೋತಂದ್ರೆ ಹೇಳಿದ್ದು ಗೊತ್ತಾಗ್ತಾನ.
ಏನ್ ಬೇಡ ಅದನ್ನ, ಅದು ಬೇಡ ಬೇಡ ಅದನ್ನ ಆ ಶಬ್ದ ಈಗ ಹೆಂಗ ನೀ ಮೊದ್ಲೇಕ್ ವಚನ ಕೊಟ್ಟಿ ಅದ ನಡಿಬೇಕೀಗ.
ಹೆಂಗ್ ಹೇಳಿ ಹಂಗ ಹೇಳ.
ಈಗ ಗದ್ಲ ಮಾಡ್ಬೇಡ್ರಿ. ಮೂರೊಂದ್ ದಿನ ಟೈಮ್ ಸಿಗುದಿಲ್ಲ. ಆಯ್ಪ, ನೀವು ಹೆಂಗೆ ವಿಚಾರ ಮಾಡಿ ಹೇಳ್ತೀರಿ ಗಂಧ ರಾತ್ರಿ ನನಗೆ ಹೇಳ್ರಿ.
ಏನಿಲ್ಲಪ್ಪ, ನೀ ಮೊದ್ಲೇಕ್ ಹೆಂಗ್ ನಡೆಸಿದ್ದೆ ಹಂಗ ನಡೆಸ್ಬೇಕು ನೋಡ. ಇದ ಒಂದ ಮತ್ತೊಂದಿಲ್ಲ. ನೀ ಹೆಂಗ ಮಾತು ಕೊಟ್ಟಿ ಹಂಗ ಹೋಗ್ಬೇಕದ.
ನಮಗೆ ಹೇಳೋದಾಗುದಿಲ್ಲ.
ಹಂಗ ನಡಿಬೇಕು. ಯಾವ ಏನ್ ಬುದ್ಧಿ ಹಾಕ್ತಿ ಹಾಕ್ ನೀನ.
ಹಂಗ ಇಡಕ್ಕೆ ಒಂದ್ ಸ್ವಲ್ಪ ತ್ರಾಸ ಐತಿ ನೋಡ್ರಿ.
ಇಲ್ಲ ಇಲ್ಲ, ನಿನಗಂತ ಎಷ್ಟು ದ್ವಾರದಲ್ಲ ಅದ, ನಿನಗಂತ ದ್ವಾರದಲ್ಲ. ಇದು ನಿನಗಂತ ದ್ವಾರದಲ್ಲ.
ತ್ರಾಸ ಐತಿ ನೋಡು.
ಇಲ್ಲ, ನೋಡೋದು ಬೇಡ.
ನೋಡೋಣ ತೆಗದಾಕಿ ಬಿಡೋದನ್ನ ನೋಡೋಣ, ತೆಗದನ್ನ ಬೇಡದ. ಏನ್ ಮಾಡ್ತಿ ಮಾಡು. ಯಾರ ಹೊಟ್ಟೆ ಹೋಗ್ತಿ ಹೋಗು, ಹೋಗಿ ಸುದ್ದಿ ಮಾಡು.
ಕರೀಲ್ಲ ಮುರ್ಕರ್ ಮುಂದೆ.
ಬಾ.
ನನಗೆ ದೊಡ್ಡವಲ್ಲ ಅಂತಿ. ನನ್ನ ಮಾತು ಪಾಲಿಸ್ಬೇಕಲ್ಲ.
ಪಾಲಿಸ್ತೀಯ ಅಜ್ಜ?
ಪಾಲ್ಸಂಗ್ ನೀನ ಬುದ್ಧಿ ಹಾಕೋದು ಅವ್ರಿಗೆ.
ನನ್ನ ಮಾತು ಪಾಲಿಸ್ಬೇಕಲ್ಲ.
ಪಾಲ್ಸಂಗ್ ಅವ್ರ ಹೊಟ್ಟೆ ಹೋಗ.
ನಾನು ನಿಮ್ಕೇನು ದೊಡ್ಡವಲ್ಲ, ನಿಂದ್ರ ಮುದಕ ಕೊಡಾವ್ ನಾನು ನೆಡ್ಸೋರ್ ನೀವು.
ನಮ್ಗೆ ಬುದ್ಧಿ ಹಾಕಿ ನೀನ ಇದು ಮಾಡೋದು.
ಹೇಳ ಮುದಕ, ದೈವ ತನಕ ದೊಡ್ಡವ್ರ ಯಾರೂ ಇಲ್ಲ ಇಲ್ಲ.
ಬೇಕಪ್ಪ, ನೀನು ಬೇಕಾ? ದೈವನು ಬೇಕಾ, ನೀನು ಬೇಕಾ?
ಅದನ್ನೆಲ್ಲ ಸುಳ್ಳು ಮಾತು. ದೈವ ಹೊಂದಾಣಿಕಿದ್ರಿ ಎಲ್ಲ ಇದ್ದಂಗ. ಆದ್ರೆ ನಾನ ದೊಡ್ಡ ಅಂತ ಹೇಳ್ಬೇಡ.
ಇಲ್ಲ.
ಇಲ್ಲ, ದೈವ ಬೇಯಿಸ್ತಾವ ನೀನ.
ಇಲ್ಲ.
ಈಗಂತೂ ಮುದಕ ನಿನಕಿನಂತೂ ನಾನು ದೊಡ್ಡವಲ್ಲ ಅಂತ ಹೇಳಿ ಅದಲ್ಲ.
ನೀನು ದೊಡ್ಡ.
ಹಣ್ಣು ತಗೋ. ಹಾಂ, ಇವನ್ನ ದರ್ಗಾದಾಗ ಕಟ್ಬೇಕು. ಹಾಂ, ದರ್ಗಾದಾಗ ಕಟ್ಬೇಕು. ಅವ್ರ ಹೆಸರುಗೊಂಡು ಒಳ್ಳೆ ಬುದ್ಧಿ ಹಾಕಂತೇಳಿ ಕಟ್ಬೇಕು. ಇದಷ್ಟ ಕಟ್ಟಿ 2 ಕಿಲೋ ಸಕ್ಕರೆ ಹಂಚಿ. ಹಾಂ ರೀ.
ಇವತ್ತ ಕಟ್ಲೆ.
ಇವತ್ತ ಕಟ್ರಿ, ಇವತ್ತ ಸಕ್ಕರೆ ಹಂಚಿ.
ಆಯ್ತು.
ಆಯ್ತು.
ಹಾಂ ರೀ, ಈಗ ಹೋಗಿ ಕೆಲಸ ಅದನ್ನ ಮಾಡು.
ಆಯ್ತು.
ಹಾಂ ರೀ. ಆದ್ರ ಗಟ್ಟಿ ಮಾತಲ್ಲ.
ಏ, ಗಟ್ಟಿ ಮಾತಾಡ್ಬೇಕು ನಮಗ. ಗಟ್ಟಿ ಕೊಡ್ಬೇಕು ನಮಗ. ಗಟ್ಟಿ ಮಾತಾಡ್ಬೇಕು ನಮಗ.
ನಮ್ಗೆ ಗಟ್ಟಿ ಮಾತಾಡ್ಬೇಕು.
ಇಲ್ಲಿ
ಫೈನಲ್ ಆಗ್ಬೇಕದ ನಮ್ ಗಟ್ಟಿ ಮಾತಾಡ್ಬೇಕು.
ಹೊಸ ಸುದ್ದಿನೇ ಬೇಡ.
ಭಾಳ ನೋಡ್ತಾನ ತೆಗ್ದನ ಬೇಡ ನಮಗ.
ಅಲ್ಲ, ಕೊಟ್ಟವ ನಾನಂತ ಹೇಳೀನಿ.
ಕೊಟ್ಟಿಯಪ್ಪ, ಕೊಟ್ಟಿ.
ಉಳ್ಸು ಉಳ್ಸೊಂದ್ ಹೋಗ್ಬೇಕದ.
ಮುದಕ ಹೇಳ, ಸಾವ್ಕಾರಕ್ಕೆ ಬಂದಿಂದ ವಾಡತನ ನಾನು ಮಾಡುದಿಲ್ಲ, ಅವ್ರು ಮಾಡಿರ್ತಾರ.
ಸಮಾಧಾನ ಬುದ್ಧಿ ಹಾಕೋದು ನಿನಗ.
ಮಕ್ಕಳು ಕೊಡವ ನಾನು ಮಲಿ ಕುಡ್ಸಕ್ ತಾಯಿ.
ಆಕಿಗೆ ಏಟ ಕುಡ್ಸುವಂತ ಬುದ್ಧಿ ಹಾಕ್ಬೇಕು ನೀನು. ಯಾರ? ಆಕಿ ಹುಚ್ಚ ತಾಯಿ ಹುಚ್ಚಿರ್ತಾಳ, ಆಕಿಗೆ ಏಟ್ ಶಾಣೆತನ ಬುದ್ಧಿ ಹಾಕ್ಬೇಕಲ್ಲ ನೀನು.
ಕಟ್ರಿ ಮುದಕ. ಈಗಂತೂ ಅಷ್ಟು ನಡೆಸ್ತಾನೆ, ಮುಂದೆ ತಕರಾರು ಬಂದು ಹೇಳ್ತಾನೆ.
ಅದನ್ನ ತೆಗ್ದಾಕ್ ಬನ್ನಿ, ಒಟ್ಟ ಶುದ್ಧ ಆಗ್ಬೇಕಿದೆ ಈಗ.
ಶಬ್ದನ ಬೇಡದ.
ಹಾ.
ಆ ಶಬ್ದ ಬೇಡ ಅದು.
ಭಾಳ ಕಾಡಿಸ್ಬೇಡ. ಮುಂದೆ ತಕರಾರು ಬಂದಾಗ ಹೇಳ್ತಾನೆ, ಮತ್ತೆ ಅದಕ್ಕೆ ಮುಂದೆ ದಾರಿ ಕೊಡ್ತೇನೆ. ಆಯ್ತು. ದೈವ ಅಂತೂ ಏನು ತಕರಾರು ಇಲ್ಲ. ಚಿಂತೆ ಮಾಡ್ಬೇಡ, ಸಮಾಧಾನ ತಗೋರಿ, ತಾಳ್ಮೆ ತಗೋರಿ. ಆಯ್ಪ. ಹೊಂಡ ಕಟ್ಟಿಗೆ ಬರೋಂಗ್ ಬರ್ತೈತಿ, ಮಾಡೋಂಗ್ ಭಕ್ತರು ಮಾಡ್ತಾರ. ದೈವ ಹೊಂದಾಣಿಕೆ ಐತಿ, ಎದಕ್ಕೂ ಏನು ತಕರಾರು ಆಗೋದಿಲ್ಲ. ಹಾ ರೀ, ಕಾವ್ತೇನೆ, ಕಾಪಾಡ್ತೇನೆ, ಒಳ್ಳೇದಾಕತಿ. ಆದ್ರೆ ಹೊಂಡದಾಗ ಒಳಗೆ ಹೋದಿಂದ ಹೊರಗೆ ಬರಂಗಿಲ್ಲ.
ಆಯ್ತು.
ಮಾಡ್ತು.
ಹೊಟ್ಟೆ ಹೋಗ್ಬೇಕು ಹುಡುಗರ್ಗಟ್ಟ.
ಹೊಟ್ಟೆ ಹೋಗುತ್ತೆ. ನಾನು ಬರ್ತೇನೆ, ಬಂದು ಭೇಟಿ ಆಕ್ಕೇನಿ.
ಹಾ.
ಹಾ?